ಒಪ್ಕೋತಾ ಇಲ್ಲ ಅಂತ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು, ಆದರೆ ತುಂಬ ಇಂಪಾರ್ಟೆಂಟ್, ನಾನು ನನ್ನ ಕುಟುಂಬಕ್ಕೆ ನಿಜವಾಗ್ಲೂ ಏನಾದರೂ ಮಾಡಿದರೆ ನನ್ನ ಮೇಲೆ ನನ್ನ ತಂದೆ ತಾಯಿಗೆ ಸಂಪೂರ್ಣ ಭರವಸೆ ಮತ್ತು ನಂಬಿಕೆ ವಿಶ್ವಾಸ ಖಂಡಿತವಾಗ್ಲೂ ಮೂಡಿದ್ರೆ, ಒಂದು ಪ್ರಶ್ನೆನೂ ಇಲ್ಲ ಅಂತ ಅನಿಸಿದ್ರೆ ಯಾವ ಜಾತಿ ಮತ ಧರ್ಮವನ್ನು ಕೂಡ ತಂದೆ ತಾಯಿ ನೋಡಲ್ಲ. ಇನ್ನೊಂದು ಆ್ಯಂಗಲ್ ನಾನು ಹೇಳ್ತಾ ಇದ್ದೀನಿ. ಓಕೆ, ಮೇಕಪ್ ಮಾಡ್ಕೊಳ್ಳಿ, ಎಷ್ಟೇ ಚೆನ್ನಾಗಿ ಕಾಣಿಸೋಕ್ಕೆ ನೀವು ಔಟ್ಲುಕ್ನ ನೋಡಿಕೊಂಡ್ರೂ ಕೂಡ ಸಮ್ಟೈಮ್ಸ್ ನೀವೆಷ್ಟೇ ಚೆನ್ನಾಗಿ ಕಾಣಿಸ್ರು ನೋಡೋಕೆ ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ ಬಿಟ್ಟರೆ ಆ ಗುಣನ ನೋಡಿಬಿಟ್ರೆ ನೀವು ಎಷ್ಟೇ ಚೆನ್ನಾಗಿದ್ರೂ ಕೂಡ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ನೀವು ಅಬ್ಸರ್ವ್ ಮಾಡಿ, ಯಾವುದಾದ್ರೂ ಒಬ್ಬರು ಹೀರೋಯಿನ್ ಅಥವಾ ಹೀರೋ ಎಷ್ಟು ಚೆನ್ನಾಗಿದ್ದಾರೆ ನೋಡೋಕ್ಕೆ ಅಂತ ಅಂದ್ಕೊಂಡಿರ್ತೀರ, ಬಟ್ ನಿಮಗೆ ಅವರ ಕೆಲವು ಕ್ಯಾರೆಕ್ಟರ್ಗಳು ಆ್ಯಟಿಟ್ಯೂಡ್ಗಳ ಬಗ್ಗೆ ತಿಳ್ಕೊಳ್ತೀರ. ಆವಾಗ ಏ ಅವ್ರಿಗೆ ದುರಾಂಕಾರ ಅಂತ ಅಂದ್ಬಿಡ್ತೀವಿ ನಾವು. ಅವ್ರು ಎಷ್ಟೇ ಚೆನ್ನಾಗಿರಲಿ ಅದನ್ನು ನಾವು ಕಂಪೇರ್ ಮಾಡಲ್ಲ. ಆದರೆ ರಾಮಂಗೆ ಅವರ ಮನಸ್ಸು ಎಷ್ಟು ಶುದ್ಧವಾಗಿತ್ತೋ ಅವರ ದೇಹ ಕೂಡ ಅಷ್ಟೇ ಶುದ್ಧವಾಗಿತ್ತು. ನಮಸ್ತೆ. ಸೊ ಇವತ್ತಿಂದ ನಾವು ಓದ್ತಾ ಇರುವಂತಹ ಪುಸ್ತಕ ಅಯೋಧ್ಯ ಕಾಂಡ, ಸ್ಫೂರ್ತಿ ರಾಮಾಯಣ 2 ಅಯೋಧ್ಯ ಕಾಂಡ, ಬರೆದಿರೋದು ಜಗದೀಶ ಶರ್ಮಾ ಸಂಪ ಅವರು. ಸೊ ಮೊದಲನೇ ಚಾಪ್ಟರ್ನ ನಾವಿವಾಗ ಓದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಚಾಪ್ಟರ್ ಹೆಸರುಗಳು ತುಂಬ ಚೆನ್ನಾಗಿದೆ. ಸೊ ಮೊದಲನೇ ಚಾಪ್ಟರ್ ಹೆಸರೇನೆಂದರೆ ರಾಜನೆಂದರೆ ಅವನೇ. ರಾಜನೆಂದರೆ ಅವನೇ ಅಂತ ಹೇಳ್ತಾ ಇರೋದು ಯಾರು? ದಶರಥ ಹೇಳ್ತಾ ಇರೋದು. ದಶರಥ ಅವರು ರಾಜನೆಂದರೆ ಅವನೇ ಅಂತ ಹೇಳ್ತಾ ಇರೋದು. ಹಂಗೆ ಹೇಳಿದ ತಕ್ಷಣ ನಮಗೆ ಗೊತ್ತಾಗಿರುತ್ತೆ ಅವ್ರು ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ. ನೋಡೋಣ. ಓಕೆ, ಸೊ ಇದನ್ನು ನಾನು ಎರಡು ಭಾಗವಾಗಿ ಹೇಳ್ತೀನಿ, ಯಾಕಂದರೆ ಚಿಕ್ಕ ಚಿಕ್ಕದಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಮ್ಮ ಜೀವನ ಕನೆಕ್ಟ್ ಮಾಡ್ಕೋಬೇಕಲ್ಲ. ಓಕೆ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಬೆಳೆಯತೊಡಗಿದ್ರು. ಅವರು ವಿದ್ಯಾಭ್ಯಾಸನ ಮುಗಿಸಿ 16ನೇ ಹದಿಹರೆಯ ಆರಂಭವಾಗ್ತಿದ್ದಂಗೆ ಅವರು ಕಲಿತು ಮುಗಿಸಿದ್ರು. ಅದರಲ್ಲೂ ರಾಮ ವಿಶಿಷ್ಟವಾಗಿ ರೆಡಿಯಾಗ್ಬಿಟ್ಟಿದ್ರು. ಓಕೆ, ಇಂತಹ ರಾಮನನ್ನು ಕಂಡು ದಶರಥನ ಮನಸ್ಸಲ್ಲಿ ಯೋಚನೆ ಬಂತು. ಏನು ಯೋಚನೆ ಬಂತು? ನನಗೂ ವಯಸ್ಸಾಗ್ತಾ ಇದೆ, ನಾನಿನ್ನ ಎಷ್ಟು ವರ್ಷ ಬದುಕ್ತೀನೋ ಗೊತ್ತಿಲ್ಲ, ನಾನು ಬದುಕಿರ್ಬೇಕಾದ್ರೇ ರಾಜನಾದ ರಾಮನನ್ನು ಕಂಡರೆ ಬದುಕಿಗೆ ಒಂದು ಶ್ರೇಷ್ಠತೆ ಅಂತ ಆನಂದನ ಅನುಭವಿಸ್ಬೋದು, ಅಂದರೆ ರಾಮ ರಾಜ ಆಗಬೇಕು ಅಂತ ಕನಸನ್ನು ಕಂಡ್ರು. ಅದನ್ನು ನಾನು ನೋಡೋದು ಯಾವಾಗ ಅಂತ ಮನಸ್ಸು ಯಾವಾಗಲೂ ಕಾಯ್ತಾ ಇತ್ತು ಅವ್ರಿಗೆ.
ಅದನ್ನು ಕಂಡ್ರೆ ಸಾಕು, ಅದೇ ಅವರ ವಯಸ್ಸಿಗೆ ಏನು ಅಪಾರ ವಯಸ್ಸಿನ ನನಗೆ ಸ್ವರ್ಗ ಸುಖ ಅಂತ ಅಂದ್ಕೊಂಡಿದ್ರು. ಹೀಗೆ ದಶರಥರಿಗೆ ಅನಿಸ್ದಾಗ ರಾಮನ ಈ ಥರ ಅನ್ಸೋಕೆ ಒಬ್ಬ ತಂದೆಗೆ ಮಕ್ಕಳ ಮೇಲೆ ಈ ಒಂದು ಭಾವನೆ ಬರಬೇಕು ಅಂದರೆ, ನನ್ನ ಮಗ ಗ್ರೇಟ್, ನನ್ನ ಮಗಳು ಗ್ರೇಟ್, ಅವ್ರು ಮುಂದಿನ ಒಂದು ಈಗ ಒಂದು ಬಿಸ್ನೆಸ್ ಆಂಟ್ರಪ್ರನರ್ ಆಗಿರ್ತಾರೆ ಅಂದ್ಕೊಳ್ಳಿ ತಂದೆದಿರು, ಅವರು ಕಣ್ಣು ಮುಚ್ಕೊಂಡು ಅವರ ಮಕ್ಕಳಿಗೆ ಆ ಒಂದು ಬಿಸ್ನೆಸ್ನ ಕೊಟ್ಟು ಹೋಗಬೇಕು ಅಂದರೆ, ಆಸ್ತಿ ಕೊಟ್ಟು ಹೋಗಬೇಕು ಅಂದರೆ, ಆ ತಂದೆ ತಾಯಿಯ ಮನಸ್ಸಿನಲ್ಲಿ ಆ ಮಕ್ಕಳ ಬಗ್ಗೆ ಯಾವ ಭಾವನೆ ಮೂಡಿದ್ರೆ ಮಾತ್ರ ಅವರು ಆರಾಮಾಗಿ ಈ ಕೆಲಸನ ಮಾಡ್ತಾರೆ. ಓಕೆ, ಅಂದರೆ ನನ್ನ ಎಲ್ಲ ಒಂದು ಅಧಿಕಾರನ ನಾನು ನನ್ನ ಮಗನಿಗೆ ಕೊಡಬೇಕು, ನನ್ನ ಮಗಳಿಗೆ ಕೊಡಬೇಕು ಅಂತ ಅನಿಸ್ಬೇಕು ಅಂದರೆ ಒಬ್ಬ ತಂದೆಗೆ ಇಲ್ಲಿ ನಾವು ನೋಡಬೇಕಾಗಿರೋದು ದಶರಥಗೆ ಯಾಕೆ ಈ ಥರ ಅನ್ನಿಸ್ತು ಅಂದರೆ ಇದಕ್ಕೆ ಕಾರಣ ರಾಮನ ಸ್ವಭಾವ. ರಾಮನ ಸ್ವಭಾವನೇ ಇದಕ್ಕೆ ಕಾರಣ ಆಗಿತ್ತು. ರಾಮ ಯಾಕಂದರೆ ಅತ್ಯಂತ ವಿಶಿಷ್ಟನಾಗಿದ್ದರು, ಯಾರಿಗೂ ಹೋಲ್ಸಕ್ಕೆ ಸಾಧ್ಯನೇ ಇಲ್ಲ ಅವ್ರನ್ನ, ಅವರಿಗೆ ಅವರೇ ಸರಿಸಾಟಿ ಆಗಿದ್ದರು. ಹೇಗೆ ಯಾವ ಯಾವ ಗುಣಗಳು ರಾಮನಲ್ಲಿ ಇದ್ದಿದ್ದಕ್ಕೆ ರಾಮನ ಸ್ವಭಾವ ವಿಶಿಷ್ಟವಾಗಿತ್ತು, ಯಾವ ಯಾವ ಸ್ವಭಾವಗಳು ಗುಣಗಳು ರಾಮನಲ್ಲಿ ಇದ್ದಿದ್ದಕ್ಕೆ ದಶರಥನಿಗೆ ರಾಮನಿಗೆ ಅಧಿಕಾರ ಕೊಡಬೇಕು ಅಂತ ಅನಿಸ್ತು. ನಾವು ಕೂಡ ಮಕ್ಕಳಾಗಿದ್ದಾಗ, ನಮ್ಮ ತಂದೆ ತಾಯಿ, ನಾನು ಯೂತ್ಸ್ಗೆ ಟ್ರೈನಿಂಗ್ಗಳಿಗೆ ಹೋದಾಗ ಕಾಲೇಜ್ಗಳಿಗೆ ಅಥವಾ ಕೆಲವೊಂದೆಲ್ಲ ಕೌನ್ಸ್ಲಿಂಗ್ ಬಂದಾಗ ಕೇಳ್ತಿರ್ತಾರೆ, ನನ್ನ ಮದುವೆಗೆ ನನ್ನ ತಂದೆ ತಾಯಿ ಒಪ್ಕೋತಾ ಇಲ್ಲ ಅಂತ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು, ಆದರೆ ತುಂಬ ಇಂಪಾರ್ಟೆಂಟ್, ನಾನು ನನ್ನ ಕುಟುಂಬಕ್ಕೆ ನಿಜವಾಗ್ಲೂ ಏನಾದರೂ ಮಾಡಿದರೆ ನನ್ನ ಮೇಲೆ ನನ್ನ ತಂದೆ ತಾಯಿಗೆ ಸಂಪೂರ್ಣ ಭರವಸೆ ಮತ್ತು ನಂಬಿಕೆ ವಿಶ್ವಾಸ ಖಂಡಿತವಾಗ್ಲೂ ಮೂಡಿದ್ರೆ, ಒಂದು ಪ್ರಶ್ನೆನೂ ಇಲ್ಲ ಅಂತ ಅನಿಸಿದ್ರೆ, ಯಾವ ಜಾತಿ ಮತ ಧರ್ಮವನ್ನು ಕೂಡ ತಂದೆ ತಾಯಿ ನೋಡಲ್ಲ. ಇನ್ನೊಂದು ಆ್ಯಂಗಲ್ ನಾನು ಹೇಳ್ತಾ ಇದ್ದೀನಿ. ಓಕೆ, ಹಲವಾರು ಕಾರಣ ಇದೆ ಅಂತ ಹೇಳಿದ್ದೀನಿ, ಬಟ್ ಇದು ಕೂಡ ಮುಖ್ಯವಾದ ಕಾರಣ. ಯಾಕಂದರೆ ತಂದೆ ತಾಯಿಗೆ ನನ್ನ ಮಕ್ಕಳು ತಗೊಳ್ಳೋ ನಿರ್ಧಾರ ಸರಿಯಾಗಿರುತ್ತೆ ಅನ್ನೋ ಭರವಸೆ ಮೂಡಿರಬೇಕು. ಅವಾಗ ಮಾತ್ರ ತಂದೆ ತಾಯಿ ಮಕ್ಕಳ ಎಲ್ಲ ಆಸೆ ಕನಸುಗಳಿಗೆ ಆಕ್ಸೆಪ್ಟ್ ಮಾಡ್ತಾರೆ. ಓಕೆ, ಇದನ್ನು ನಾವು ಇಲ್ಲಿ ರಾಮನ ಜೊತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾಮನ ಈ ಸ್ವಭಾವಗಳು ದಶರಥನ್ಗೆ ಕರೆಕ್ಟಾಗಿ ಗೊತ್ತಿತ್ತು, ಇವರು ರಾಜ ಆದರೆ ಮಾತ್ರನೇ ಅದನ್ನು ನಿಭಾಯಿಸೋಕ್ಕೆ ಸಾಧ್ಯ ಅಂತ ಅಲ್ವಾ? ಹಾಗೆ ನಮ್ಮ ಜೀವನದಲ್ಲೂ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಒಪ್ಪಬೇಕು, ನಮ್ಮ ಆಸೆ ಕನಸುಗಳಿಗೆ ಸಹಕಾರ ಕೊಡಬೇಕು. ಅದು ಓದಲಾಗಿರ್ಬೋದು, ಮದುವೆಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು. ಅದಕ್ಕೆ ಸಿಂಪಲ್, ನಾವು ನಮ್ಮ ತಂದೆ ತಾಯಿಯ ನಂಬಿಕೆಯನ್ನು, ವಿಶ್ವಾಸವನ್ನು ಸಂಪಾದನೆ ಮಾಡಿರಬೇಕು. ಹಾಗಿದ್ರೆ ನೋಡೋಣ ಯಾವ್ಯಾವ ಗುಣಗಳು ರಾಮನಲ್ಲಿ ಇದ್ದಿದ್ದಕ್ಕೆ ರಾಮನ ಮೇಲೆ ಎಷ್ಟು ನಂಬಿಕೆ ಇತ್ತು ದಶರಥನ್ಗೆ ಅಂತ. ಹಾಗೆ ನಮ್ಮಲ್ಲಿ ಈ ಗುಣಗಳು ಎಷ್ಟು ಮಟ್ಟಿಗೆ ಇದೆ, ಇರಬೇಕಾ, ಇರಿಸ್ಕೊಳ್ಬೇಕಾ, ಯಾವ್ಯಾವ್ದು ಇಲ್ಲ ಅನ್ನೋದನ್ನು ನಾವು ಚೆಕ್ ಮಾಡ್ತಾ ಹೋಗೋಣ. ರಾಮನ ಜೊತೆಗೆ ನಾವು ಕಂಪೇರ್ ಮಾಡೋಕ್ಕೂ ಆಗಲ್ಲ, ರಾಮನ ಪೂರ್ತಿ ನಾವು ಅಳವಡಿಸ್ಕೊಳ್ಳೋಕ್ಕೆ ಆಗತ್ತೋ ಆಗಲ್ವೋ ನಂಗೆ ಗೊತ್ತಿಲ್ಲ. ಆದರೆ ಈ ಗುಣಗಳಲ್ಲಿ 1% ಆದರೂ ನಮಗೆ ಬಂದರೆ ಎಷ್ಟು ನಾವು ಬೆಸ್ಟ್ ಲೈಫ್ನ ಲೀಡ್ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಓದ್ತಾ ಇದ್ದೀನಿ. ರಾಮನ ಮನಸ್ಸು ಹೇಗಿತ್ತು ಅಂದರೆ ಯಾವಾಗಲೂ ಶಾಂತವಾಗಿರ್ತಾಯಿದ್ರು. ಎಂತಹ ಪರಿಸ್ಥಿತಿಯಲ್ಲೂ ಅವರು ತಾಳ್ಮೆ ಕಳ್ಕೊಳ್ತಾ ಇರಲಿಲ್ಲ. ಅವರಿಗೆ ಅಸೂಯೆನೇ ಇರಲಿಲ್ಲ. ಯಾರೇ ಚೆನ್ನಾಗಿ ಬೆಳೀತಾ ಇದ್ರು ಒಬ್ಬರ ಮೇಲೂ ಕೂಡ ಅವರು ಜಲಸಿ ಫೀಲ್ ಮಾಡ್ತಾ ಇರಲಿಲ್ಲ. ನಾವು ಹೇಗೆ ಅಂದರೆ ನಮಗಿಂತ ಚೆನ್ನಾಗಿ ಯಾರಾದರೂ ಇದ್ದಾರೆ ಅಂದ ತಕ್ಷಣ ನಮ್ಮ ಹೊಟ್ಟೆ ಒಳಗಡೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಅಂದರೆ ನಮಗಿಂತ ಚೆನ್ನಾಗಿ ಯಾರೋ ಬಟ್ಟೆ ಹಾಕಿದ್ದಾರೆ ಅಂದರೆ, ನಮಗಿಂತ ಚೆನ್ನಾಗಿ ಯಾರೋ ಓಡಾಡ್ತಿದ್ದಾರೆ ಅಂದರೆ, ನಮ್ಮ ಮುಂದೆ ಯಾರಿಗಾದ್ರೂ ಸನ್ಮಾನ ಆಗ್ತಾಯಿದ್ರು ಕೂಡ ನಮಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಆದರೆ ರಾಮನ ಸ್ವಭಾವ ಅಸೂಯೆನೇ ಇರಲಿಲ್ಲ, ಅಸೂಯೆನೇ ಇರಲಿಲ್ಲ ಅವ್ರಿಗೆ, ಜಲಸಿನೇ ಇಲ್ಲ. ಅವ್ರು ಚೆನ್ನಾಗಿರಲಿ ಅಂದರೆ ಎಲ್ಲರಿಗೂ ಅವರು ಒಂದೇ ರೀತಿಯಲ್ಲಿ ಫೀಲ್ ಮಾಡ್ತಾಯಿದ್ರು, ಅವರಲ್ಲಿ ಅಸೂಯೆ ಇರಲಿಲ್ಲ, ಶಾಂತ ಸ್ವಭಾವದಲ್ಲಿದ್ದರು. ಹಾಗೆ ಯಾರು ಏನಾದರೂ ಒಂದು ಅವ್ರಿಗೆ ಸಣ್ಣ ಉಪಕಾರ ಮಾಡಿದ್ರು ಕೂಡ, ಇದೆಲ್ಲ ಗುಣಗಳು ನಮಗಿರ್ಬೇಕಾ ಇದೆಯಾ ನೋಡಿ ನೀವು. ನಿಜಕ್ಕೂ ನನಗೆ ನಾನು ತಿತ್ಕೊಂಡಿದ್ದು ಹೇಳ್ತೀನಿ ಆಯಿತಾ, ಸೊ ಅವಾಗ ನಿಮಗೂ ಕನೆಕ್ಟ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಯಾರಾದರೂ ಒಂದು ಚಿಕ್ಕ ಸೇವೆ ಮಾಡಿದ್ದಾರೆ ಅಂತ ಅಂದ್ಕೊಳ್ಳಿ ಆಯಿತಾ ನಮ್ಮ ಲೈಫಲ್ಲಿ. ಹಾಗೆ ರಾಮನ್ಗೆ ಯಾರಾದರೂ ಒಂದು ಚಿಕ್ಕ ಸೇವೆ ಮಾಡಿದ್ರೆ ಆ ಉಪಕಾರವನ್ನು ಅವ್ರು ಯಾವತ್ತೂ ಮರಿತಾ ಇರಲಿಲ್ವಂತೆ, ಯಾವಾಗಲೂ ಅದನ್ನು ಅವರು ನೆನಪು ಮಾಡ್ಕೊಳ್ತಾ ಇದ್ರಂತೆ. ಅಂದರೆ ಕೃತಜ್ಞತೆ. ನಮಗೆ ಯಾರಾದರೂ ಒಬ್ಬರು ಸಹಾಯ ಮಾಡಿದ್ದಾರೆ ಅಂದರೆ ಅವರಲ್ಲಿರುವಂತಹ ತಪ್ಪುಗಳು ಮಾತ್ರ ನಮಗೆ ಕಾಣುತ್ತೆ, ಅವ್ರು ನಮಗೇನು ಒಳ್ಳೇದು ಮಾಡಿದ್ರು ಅಂತ ಕಾಣಿಸೋದೇ ಇಲ್ಲ. ಆದರೆ ರಾಮನ ಸ್ವಭಾವ ಅವರು ಒಳ್ಳೇದು ಮಾಡಿರೋದನ್ನು ಮಾತ್ರ ಅವರು ನೆನಪಿಟ್ಕೊಂಡು ಅವರಿಗೆ ಕೃತಜ್ಞತೆಗಳನ್ನು ಯಾವಾಗಲೂ ಹೇಳ್ತಾ ಇದ್ರಂತೆ. ಇದು ರಾಮನ ಸ್ವಭಾವ, ಮನಸ್ಸು. ಯಾರೇ ಅವ್ರಿಗೆ ಅಪಕಾರ ಮಾಡಿದ್ರು ಅದನ್ನು ಮರ್ತೇ ಬಿಡ್ತಿದ್ರಂತೆ. ಇವತ್ತು ಅವ್ರಿಗೇನೋ ಅನ್ಯಾಯ ಮಾಡಿದ್ದಾರೆ ಅಂದರೆ ಮತ್ತೆ ಅವ್ರು ಬಂದಾಗ ಅದನ್ನು ಅವ್ರು ಮರ್ತೇ ಬಿಟ್ಟಿದ್ರಂತೆ, ಇವರು ಇದನ್ನು ನನಗೆ ಮಾಡಿದ್ದಾರೆ ಅಂತ. ಅಷ್ಟು ಏನು ಹೆಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗತ್ತೆ ಆ ಸ್ವಭಾವನ ಅಲ್ವಾ? ನಾವು ಹೆಂಗೆ ಅಂದರೆ 10 ಒಳ್ಳೇದು ಮಾಡಿ ಒಂದು ಕೆಟ್ಟದ್ದು ಮಾಡಿದ್ರೆ ಅದನ್ನ ಇಟ್ಕೊಂಡು ಉಸಿರಿರೋ ತನಕ ದ್ವೇಷಿಸ್ತಾನೇ ಇರ್ತೀವಿ, ಅಥವಾ ಮಾತಾಡ್ತಾನೆ ಇರ್ತೀವಿ, ಅಥವಾ ಎಲ್ಲೋ ಒಂದು ಮೂಲೆಯಲ್ಲಿ ಅದನ್ನ ಇಟ್ಕೊಂಡು ಕ್ಯಾರಿ ಮಾಡ್ತಾನೆ ಇರ್ತೀವಿ. ಬಟ್ ರಾಮನ ಸ್ವಭಾವ ಒಳ್ಳೇದನ್ನು ನೆನ್ಪಿಟ್ಕೊಳ್ತಾ ಇದ್ರು, ಅಪಕಾರ ಮಾಡಿರೋದನ್ನು ಆ ಕ್ಷಣನೇ ಮರ್ತೇ ಬಿಡ್ತಾಯಿದ್ರು ಅಂತ. ತುಂಬ ಇಂಪಾರ್ಟೆಂಟ್. ಅವರಿಗೆ ಅವರ ಮೇಲೆ ನಿಯಂತ್ರಣವಿತ್ತು, ಅವ್ರ ಮೇಲೆ ಅವ್ರಿಗೆ ಕಂಟ್ರೋಲ್ ಇತ್ತು. ಯಾವ ಪರಿಸ್ಥಿತಿಯಲ್ಲಿ ನಾನು ಯಾವ ರೀತಿ ಪ್ರತಿಕ್ರಿಯಿಸಬೇಕು, ಪ್ರತಿಸ್ಪಂದಿಸಬೇಕು, ನಾನು ಎಲ್ಲಿದ್ದೀನಿ, ಯಾರ ಜೊತೆಯಲ್ಲಿದ್ದೀನಿ ಅನ್ನೋ ಒಂದು ಅರಿವು ಅವ್ರಿಗೆ ಯಾವಾಗಲೂ ಇತ್ತು, ಎಚ್ಚರಿಕೆ ಇತ್ತು, ನಿಯಂತ್ರಣವಿತ್ತು, ಅವ್ರ ಮೇಲೆ ಅವ್ರಿಗೆ ನಿಯಂತ್ರಣವಿತ್ತು. ನಮಗೆ ಕಂಟ್ರೋಲ್, ನಮ್ಮ ಕಂಟ್ರೋಲಿಗೆ ನಾವೇ ಸಿಗಲ್ಲ. ಹೇಳ್ತೀವಲ್ಲ, ಕೋಪ ಬಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ. ಇದು ರಾಮನ ಸ್ವಭಾವ ಆಗಿರಲಿಲ್ಲ. ಅವ್ರಿಗೆ ಎಲ್ಲನೂ ಕೂಡ ಕಂಟ್ರೋಲು. ನಾನು ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ನಾವು ಓದಿದ್ದೀವಲ್ವ, ರಾಮನ ಕಂಟ್ರೋಲ್, ರಾಮನ ಮೈಂಡು, ಮನಸ್ಸಿನ ಕಂಟ್ರೋಲು ರಾಮನ ಕೈಯಲ್ಲಿತ್ತು. ಆದರೆ ನಾವು ಬೇರೆಯವರೆಲ್ಲರ ಕೈಲೂ ಕೊಟ್ಕೊಂಡು ಬೇರೆ ಬೇರೆ ಇನ್ಫ್ಲೂಯೆನ್ಸ್ ಆಗ್ತಾ ಇರ್ತೀವಿ ಅಲ್ವಾ. ಆದರೆ ರಾಮನ ಒಂದು ಏನು ಗುಣ ಅಂದರೆ ಅವರ ನಿಯಂತ್ರಣ ಇತ್ತು, ಅವ್ರ ಮೇಲೆ ಅವ್ರಿಗೆ ನಿಯಂತ್ರಣ ಇತ್ತು. ಆಮೇಲೆ ಯಾವಾಗಲೂ ಕೂಡ ದಯೆ ಅವರ ಮನೆಯಲ್ಲಿ ಏನು ಮನಸ್ಸಲ್ಲಿ ಮನೆ ಮಾಡಿತ್ತು. ಯಾವಾಗಲೂ ಒಬ್ಬರ ಮೇಲೆ ಅವ್ರಿಗೆ ದಯೆ ಇತ್ತು, ಎಲ್ರಿಗೂ ಚೆನ್ನಾಗಿರಬೇಕು ಅನ್ನೋ ಒಂದು ದಯೆ ಅನುಕಂಪದಿಂದ ಇದ್ದರು. ಯಾರಾದರೂ ಕಷ್ಟದಲ್ಲಿರೋರನ್ನ ಕಂಡಾಗ ಅವರಲ್ಲಿ ಕರುಣೆಯಿಂದ ಅವರದನ್ನು ನೋಡ್ಕೊಳ್ತಾ ಇದ್ದರು. ಅಷ್ಟೆಲ್ಲ ಆಸ್ತಿ ಇದ್ದರೂ ಕೂಡ, ಒಬ್ಬ ದೊಡ್ಡ ರಾಜನ ಮಗನಾಗಿದ್ದರೂ ಸಹ, ಹಿರಿಯ ಮಗನಾಗಿದ್ದರೂ ಸಹ ಒಂದು ಚೂರೂ ಕೂಡ ದರ್ಪ ಇರಲಿಲ್ಲ. ನನಗೆ ಅಧಿಕಾರ ಸಿಗತ್ತೆ ಅನ್ನೋ ಒಂದು ಚೂರು ದರ್ಪ ಇರಲಿಲ್ಲ. ನಮಗೊಂದು ಸ್ವಲ್ಪ ಸಿಕ್ಬಿಟ್ರೆ ಸಾಕು, ನಾನು ಆಲ್ರೆಡಿ ಜಗತ್ತನ್ನೇ ಗೆದ್ಬಿಟ್ಟಿದ್ದೀನಿ ಅನ್ನೋ ಭ್ರಮೇಲಿ ಓಡಾಡ್ತಾ ಇರ್ತೀವಿ ಅಲ್ವಾ. ಏನೋ ಒಂದು 10 ಜನ ಗುರುತಿಸ್ಬಿಟ್ರೆ, ಏನೋ ಒಂದು ತಿಂಗ್ಳಿಗೆ ಒಂದು ಸಂಪಾದನೆ ಮಾಡಿಬಿಟ್ರೆ, ಶ್ರೀಮಂತಿಕೆ ಬಂದುಬಿಟ್ರೆ ನಮಗೊಂದು ದರ್ಪ ಬಂದ್ಬಿಡುತ್ತೆ. ಆದರೆ ರಾಮ ಇಷ್ಟೆಲ್ಲ ಇದ್ದರೂ ಕೂಡ ದರ್ಪ ಇರಲಿಲ್ಲ. ಈ ಗುಣಗಳು ಅವರಲ್ಲಿತ್ತು. ತುಂಬ ಇಂಪಾರ್ಟೆಂಟ್. ಸಿಟ್ಟಿನ ಮೇಲೆ ಹತೋಟಿ ಇತ್ತು ಅಂದರೆ ಅವ್ರಿಗೆ ಯಾವ ಕೋಪದ ಮೇಲೆ ಹತೋಟಿ ಇತ್ತು, ಯಾವ ಕೋಪ ಮಾಡ್ಕೋಬೇಕು, ಮಾಡ್ಕೋಬಾರ್ದು, ಎಷ್ಟು ಮಾಡ್ಕೋಬೇಕು, ಪ್ರಮಾಣದ ಬಗ್ಗೆ ಹತೋಟಿ ಇತ್ತು. ಮನಸ್ಸು ಯಾವಾಗಲೂ ಸ್ವಚ್ಛವಾಗಿತ್ತು. ಅವರ ವಂಶದ ಸ್ವಭಾವವನ್ನು ಅವರು ಮೈಗೂಡಿಸ್ಕೊಂಡಿದ್ರು. ಅಂದರೆ ಅವ್ರು ಏನು ಒಂದು ಪಾತಲ್ಲಿ ಬಂದಿದ್ರು ಆ ಒಂದು ಸ್ವಭಾವವನ್ನು ಅವರು ಮೈಗೂಡಿಸ್ಕೊಂಡಿದ್ರು. ಆಗಲೇ ಹೇಳ್ದಂಗೆ ಕೃತಜ್ಞತೆಗೆ ಹೆಚ್ಚು ಮೌಲ್ಯವನ್ನು ಕೊಡ್ತಾಯಿದ್ರು. ಆ ವ್ಯಕ್ತಿಯ ಗುಣ, ಸ್ವಭಾವ, ಸಾಮರ್ಥ್ಯ, ದೌರ್ಬಲ್ಯ, ದುಷ್ಟತನ ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಇದ್ರು. ಯಾವುದಾದ್ರೂ ವ್ಯಕ್ತಿಯನ್ನು ಅವ್ರ ಜೊತೆ ಅವ್ರನ್ನ ನೋಡಿದ ತಕ್ಷಣ ಈ ವ್ಯಕ್ತಿ ಒಳ್ಳೆಯವರ, ಕೆಟ್ಟವರ, ಅವ್ರ ಸ್ವಭಾವ ಏನು, ಅವ್ರ ಸಾಮರ್ಥ್ಯ ಏನು, ಅವ್ರ ದೌರ್ಬಲ್ಯ ಏನು ಅಂತ ಅರ್ಥ ಮಾಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಏನು ರಾಮನಿಗೆ ಇತ್ತು. ಜೊತೆಗೆ ವ್ಯಕ್ತಿಗಳ ಅಂತರಂಗವನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಇದ್ರು. ಈ ವ್ಯಕ್ತಿ ಮಾತಾಡ್ತಿರೋದೇನು, ಬಟ್ ಇವರ ಅಂತರಂಗ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾ ಇದ್ರು. ಇದೆಷ್ಟು ಗುಣಗಳು ನಮ್ಮಲ್ಲಿದ್ದರೆ ನಾವೆಷ್ಟು ಚೆನ್ನಾಗಿ ಜೀವನ ಮಾಡ್ಬೋದು ಅಂತ ಅನಿಸ್ತಿದೆ ಅಲ್ಲ? ಈ ಗುಣಗಳು ನಮ್ಮಲ್ಲಿದೆಯಾ? ನಾನು ಇಲ್ಲಿ ನೋಡ್ತಾ ಹೋದಾಗ ಎಷ್ಟೋ ಸಲ ಈ ಟ್ರ್ಯಾಕ್ ಬಿಟ್ಟು ಹೋಗ್ಬಿಟ್ಟಿರ್ತೀವಿ ನಾವು ಅಲ್ವಾ? ಬಟ್ ಈ ಗುಣಗಳು ನಮ್ಮಲ್ಲಿ ನಾವು ಡೆವಲಪ್ ಮಾಡ್ಕೊಳ್ತಾ ಹೋದಾಗ ಎಷ್ಟು ಚೆನ್ನಾಗಿ ಲೈಫ್ ಲೀಡ್ ಮಾಡ್ಬೋದು. ಕಷ್ಟ ಇರಲಿಲ್ವಾ ರಾಮಂಗೆ? ಮುಂದೆ ನೋಡೋಣ. ಇದು ಮನಸ್ಸಲ್ಲಿ. ಇನ್ನು ಬುದ್ಧಿಯಲ್ಲಿ ಅವ್ರು ಹೇಗಿದ್ರು ಅಂದರೆ ತುಂಬ ಜಾಣನಿದ್ರು. ಬರೀ ಮನಸ್ಸಲ್ಲಲ್ಲ, ನಾವು ಒಂದರಲ್ಲಿದ್ದರೆ ಒಂದರಲ್ಲಿ ಇರಲ್ಲ ಅಲ್ವಾ? ಅದಕ್ಕೆ ನಾವು ನೋಡ್ಕೋಬೇಕು. ಅದನ್ನೇ ನಾವು IQ, PQ, SQ ಅಂತ ನಾವೇನು ಓದಿದ್ವಿ, EQ ಅಂತ ಲಾಸ್ಟ್ ಬುಕ್ಕಲ್ಲಿ, ಅವೆಲ್ಲವೂ ಪೀಕ್ ಲೆವೆಲಲ್ಲಿ ಇತ್ತು ರಾಮನಿಗೆ ಅಂತ ಹೇಳ್ಬೋದು ನಾವು ನಮ್ಮ ಭಾಷೆಯಲ್ಲಿ ಸೈಂಟಿಫಿಕಲಿ ನಾನು ಹೇಳೋದಾದರೆ. ಓಕೆ, ಅವರು ತುಂಬ ಜಾಣನಾಗಿದ್ದರು. ಹಾಗೆ ಅರಿವನ್ನು ಸಂಪಾದಿಸ್ತಾ ಇದ್ದರು. ಅರಿವನ್ನು ಅವ್ರು ಯಾವಾಗಲೂ ಸಂಪಾದಿಸ್ತಾ ಇದ್ದರು. ಕಲಿಕೆಗೆ ಆದ್ಯತೆಯನ್ನು ಕೊಡ್ತಾಯಿದ್ರು. ಧರ್ಮವನ್ನು ತಿಳಿದಿದ್ರು. ಧರ್ಮ ಅಂದರೆ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ ಅಲ್ಲ. ಧರ್ಮ ಅಂದರೆ ಅಧರ್ಮ ಧರ್ಮ. ಆ ಧರ್ಮವನ್ನು ಸಂಪೂರ್ಣವಾಗಿ ತಿಳಿದಿದ್ರು. ವೇದ ವೇದಾಂಗಗಳನ್ನು ಅಧ್ಯಯನ ಮಾಡಿದ್ರು, ಶಾಸ್ತ್ರಗಳನ್ನು ಓದಿದ್ರು. ಧರ್ಮಗಳು ಮತ್ತು ಅದರ ಅರ್ಥಗಳನ್ನು ಕೂಡ ಅವರು ಗೊತ್ತಿತ್ತು ಅವ್ರಿಗೆ. ಬ್ರಹ್ಮಜ್ಞಾನಿಗಳು ಅವನನ್ನು ಚೆನ್ನಾಗಿ ಸಿದ್ಧಪಡಿಸಿದ್ರು.
ಹಾಗಾಗಿ ಧರ್ಮ, ಅರ್ಥ, ಕಾಮಗಳೆನ್ನುವ ಮೂರು ಪುರುಷಾರ್ಥಗಳ ತತ್ವವನ್ನು ಗೊತ್ತು ಮಾಡಿಕೊಂಡಿದ್ರು. ಅಪಾರವಾದ ನೆನಪಿನ ಶಕ್ತಿ ಇತ್ತು ಅವರಿಗೆ. ಹಾಗೆ ತುಂಬ ಪ್ರತಿಭೆ ಕೂಡ ಇತ್ತು ಅವರಲ್ಲಿ. ಸಾಹಿತ್ಯದ ಬಗ್ಗೆ ಕೂಡ ಅವರಿಗೆ ಏನೋ ಪರಿಣಿತಿ ಇತ್ತು. ಕಲೆ, ಚಿತ್ರ, ಶಿಲ್ಪಗಳ ಬಗ್ಗೆ ಕೂಡ ಅವರು ಏನು ನೈಪುಣ್ಯತೆಯನ್ನು ಹೊಂದಿದ್ರು. ಲೋಕ ವ್ಯವಹಾರದ ಪದ್ಧತಿಯನ್ನು ಚೆನ್ನಾಗಿ ಕಲ್ತಿದ್ರು. ಇವೆಲ್ಲ ಗೊತ್ತು ಮಾಡ್ಕೊಂಬಿಟ್ಟು ಆಧ್ಯಾತ್ಮದ ಹಾದಿಗೆ ಹೋಗ್ಬಿಟ್ಟು ನಾವು ಲೋಕಾರೂಢಿಯಲ್ಲಿ ಬದುಕೋದನ್ನು ನಾವು ಮರ್ತೋಗ್ತೀವಿ. ಬಟ್ ರಾಮ ಅದನ್ನೂ ಕೂಡ ಕಲ್ತಿದ್ರು. ಲೋಕದ ವ್ಯವಹಾರಗಳ ಪದ್ಧತಿಯನ್ನು ತಿಳ್ಕೊಂಡಿದ್ರು. ಬುದ್ಧಿ ಯಾವತ್ತೂ ವಿಚಲಿತ ಆಗ್ತಾ ಇರಲಿಲ್ಲ. ಅಂದರೆ ಗೊಂದಲ ಆಗೋದು, ವಿಚಲಿತ ಆಗೋದು ಆವಾಗವಾಗ ಒಂದೊಂದು ಸಲ ಇವೆಲ್ಲ ರಾಮನಲ್ಲಿ ಇರಲೇ ಇಲ್ಲ. ಅವರಿಗೆ ಬೇರೆಯವರ ಏನು ದೋಷ ಕೂಡ ಗೊತ್ತಿತ್ತು. ಅವ್ರಿಗೆ ಬೇರೆಯವರ ದೋಷ ಕೂಡ ಗೊತ್ತಿತ್ತು. ಹಾಗೆ ತುಂಬ ಇಂಪಾರ್ಟೆಂಟ್, ನನ್ನ ಒಂದು ದೋಷಗಳೇನು ಅನ್ನೋದು ಕೂಡ ರಾಮ ತಿಳ್ಕೊಂಡಿದ್ರು. ಅಂದರೆ ನಮಗೆ ನಮ್ಮ ತಪ್ಪುಗಳು, ನಮಗೆ ನಮ್ಮ ಮಿಸ್ಟೇಕ್, ನಮ್ಮ ವೀಕ್ನೆಸ್ ನಮಗೆ ಗೊತ್ತಿರಬೇಕಲ್ವ, ಅದನ್ನು ರಾಮಂಗೆ ಗೊತ್ತಿತ್ತು. ಬೇರೆಯವ್ರದ್ದು ಗೊತ್ತಿತ್ತು, ಅವ್ರದ್ದು ಗೊತ್ತಿತ್ತು. ಸಂಪತ್ತನ್ನು ಯಾವಾಗ ಹೇಗೆ ಸಂಗ್ರಹಿಸಬೇಕು, ಹಾಗೆ ಅದನ್ನು ಹೇಗೆ ವ್ಯಯ ಮಾಡಬೇಕು ಅನ್ನೋದು ಗೊತ್ತಿತ್ತು. ಹಣದ ವಿಚಾರದಲ್ಲೂ ಸಂಪಾದನೆ ಮಾಡೋದು ಗೊತ್ತಿತ್ತು, ಅದನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು, ಹೇಗೆ ಅದನ್ನು ಖರ್ಚು ಮಾಡಬೇಕು ಅನ್ನೋದು ಕೂಡ ಅವರು ಕಲ್ತಿದ್ರು. ಕಾಲಧರ್ಮಕ್ಕೆ ವಶವಾಗ್ತಿರ್ಲಿಲ್ಲ. ಅಂದರೆ ನಾವು ಟೈಮಿಗೆ ಚೇಂಜ್ ಆಗ್ತಿರ್ತೀವಲ್ಲ ಪರಿಸ್ಥಿತಿಗಳು ಬಂದಾಗ, ಆ ಥರ ಎಲ್ಲ ಅವರು ವಶ ಆಗ್ತಿರ್ಲಿಲ್ಲ. ಅವರು ಆ ಹತೋಟಿಯಲ್ಲಿರ್ತಿದ್ರು. ಇದು ಬುದ್ಧಿಯಲ್ಲಿ, ಮನಸ್ಸು ಮತ್ತು ಬುದ್ಧಿಯಲ್ಲಿ ಅವರಲ್ಲಿದ್ದ ಗುಣಗಳು. ಇದ್ರ ಬಗ್ಗೆ ನಂಗೆ ತುಂಬ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ ಅಲ್ವಾ? ಓಕೆ, ಇನ್ನು ದೇಹ, ಅವರ ದೇಹ ಹೇಗಿತ್ತು, ಫಿಸಿಕಲ್ ಬಾಡಿ ಹೇಗಿತ್ತು ಅಂದರೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದ್ದರು. ಹಾಗೆ ದೇಹ ಯಾವಾಗಲೂ ಶುದ್ಧವಾಗಿಟ್ಕೊಳ್ತಾ ಇದ್ರು. ಹಾಗೆ ರೋಗಗಳಾಗಿರ್ಬೋದು, ಡಿಸೀಸಸ್ಗಳು ಅವ್ರ ಹತ್ರ ಸುಳಿದಿದ್ದೇ ಇಲ್ಲ. ಓಕೆ, ಮನಸ್ಸಿನ ಭಾವಗಳು ಅಂಗಾಂಗಗಳಲ್ಲಿ ತಾನಾಗೆ ವ್ಯಕ್ತವಾಗ್ತಾ ಇತ್ತು. Face is the index of ಏನು ಮೈಂಡ್ ಅಂತಾರಲ್ವ, ನಮ್ಮ ಮನಸ್ಸು ಹೇಗಿರುತ್ತೋ ನಮ್ಮ ಮುಖ ಕೂಡ ಹಾಗೆ ಇರುತ್ತೆ. ನಾವು ನೋಡಿದ ತಕ್ಷಣವೇ ನೀವೇನೇ ಮೇಕಪ್ ಮಾಡ್ಕೊಳ್ಳಿ, ಎಷ್ಟೇ ಚೆನ್ನಾಗಿ ಕಾಣಿಸೋಕ್ಕೆ ನೀವು ಔಟ್ಲುಕ್ನ ನೋಡಿಕೊಂಡ್ರೂ ಕೂಡ ಸಮ್ಟೈಮ್ಸ್ ನೀವೆಷ್ಟೇ ಚೆನ್ನಾಗಿ ಕಾಣಿಸ್ರು ನೋಡೋಕೆ ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ. ಬಿಟ್ಟರೆ ಆ ಗುಣನ ನೋಡಿಬಿಟ್ರೆ ನೀವು ಎಷ್ಟೇ ಚೆನ್ನಾಗಿದ್ರೂ ಕೂಡ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ನೀವು ಅಬ್ಸರ್ವ್ ಮಾಡಿ, ಯಾವುದಾದ್ರೂ ಒಬ್ಬರು ಹೀರೋಯಿನ್ ಅಥವಾ ಹೀರೋ ಎಷ್ಟು ಚೆನ್ನಾಗಿದ್ದಾರೆ ನೋಡೋಕ್ಕೆ ಅಂತ ಅಂದ್ಕೊಂಡಿರ್ತೀರ, ಬಟ್ ನಿಮಗೆ ಅವರ ಕೆಲವು ಕ್ಯಾರೆಕ್ಟರ್ಗಳು, ಆ್ಯಟಿಟ್ಯೂಡ್ಗಳ ಬಗ್ಗೆ ತಿಳ್ಕೊಳ್ತೀರ. ಆವಾಗ ಏ ಅವ್ರಿಗೆ ದುರಾಂಕಾರ ಅಂತ ಅಂದ್ಬಿಡ್ತೀವಿ ನಾವು. ಅವ್ರು ಎಷ್ಟೇ ಚೆನ್ನಾಗಿರಲಿ ಅದನ್ನು ನಾವು ಕಂಪೇರ್ ಮಾಡಲ್ಲ. ಆದರೆ ರಾಮಂಗೆ ಅವರ ಮನಸ್ಸು ಎಷ್ಟು ಶುದ್ಧವಾಗಿತ್ತೋ ಅವರ ದೇಹ ಕೂಡ ಅಷ್ಟೇ ಶುದ್ಧವಾಗಿತ್ತು. ನಾವು ಹೇಗೆ ಅಂದರೆ, ಏ ಬಿಡು, 2 ದಿನ ಆದಮೇಲೆ ಸ್ನಾನ ಮಾಡೋಣ ಹಂಗೆ ಹಿಂಗೆ ಅಂತ. ಬಟ್ ಸತ್ಯ ಏನಂದರೆ ಸ್ನಾನ ಮಾಡೋದು ಕೂಡ ಒಂದು ರೀತಿಯ ಆಧ್ಯಾತ್ಮದ ಪ್ರಕ್ರಿಯೆ. ಸ್ನಾನ ಮಾಡೋಕ್ಕೂ ಕೂಡ ಕೆಲವು ರೀತಿ ನೀತಿಗಳಿವೆ, ಅವೆಲ್ಲವನ್ನೂ ಅವರು ಪಾಲಿಸ್ತಾ ಇದ್ದರು. ಅವ್ರ ಫಿಸಿಕಲ್ ಬಾಡಿ, ಮೆಂಟಲ್ ಸ್ಟೇಟಸ್ಸು, ಮೈಂಡು ಎಲ್ಲವೂ ಕೂಡ, ಎಮೋಷ್ನಲ್ ಸ್ಟೇಟಸ್ ಎಲ್ಲವೂ ಕೂಡ ಬ್ಯಾಲೆನ್ಸ್ಡ್ ಆಗಿ ಇತ್ತು. ಈ ಗುಣಗಳು ನಮ್ಮ ಹತ್ರ ಇದ್ಬಿಟ್ರೆ ನಮ್ಮ ಜೀವನ ಎಷ್ಟು ಚೆನ್ನಾಗಿ ನಡೆಸ್ಬೋದಲ್ವ?
ಓಕೆ, ಇಲ್ಲಿ ಯಾವುದು ಮಿಸ್ ಆಗಿಲ್ಲ. ಅಂದರೆ ನಾವೇನಾದರೂ ಹಿಂಗಿದ್ಬಿಟ್ರೆ ರಾಮಂಗೆ ಕಷ್ಟ ಕೊಟ್ಬಿಟ್ರು ಅಂತೆಲ್ಲ ಮಾತಾಡ್ತೀವ? ಇಲ್ಲ, ಅವ್ರಿಗೆ ಅದ್ರ ಬಗ್ಗೆ ಎಲ್ಲ ಅರಿವಿತ್ತು. ಅದನ್ನು ನಾವು ನೋಡಬೇಕಾಗಿದೆ. ಅವರು ಓ ಹಿಂಗಿದ್ಬಿಟ್ರೆ ನಾವು ಬಿಸ್ನೆಸ್ ಮಾಡೋದು ಹೆಂಗೆ, ನಾವು ಈ ಲೋಕದಲ್ಲಿ ಬದುಕೋದು ಹೆಂಗೆ, ಜನಗಳು ಹಂಗೆ ಮಾಡಿಬಿಡ್ತಾರೆ ಹಿಂಗೆ ಮಾಡಿಬಿಡ್ತಾರೆ, ಇವೆಲ್ಲವೂ ತಿಳಿದು ಕೂಡ ರಾಮ ಅದನ್ನು ನಿಭಾಯಿಸಿದ್ದು. ಅದನ್ನು ನಾವು ನಮ್ಮ ಜೀವನದಲ್ಲಿ, ನಮ್ಮ ಲೈಫಲ್ಲಿ ಇವೆಲ್ಲ ನಡೀತಾ ಇರುತ್ತೆ ಅಲ್ವಾ? ಈ ಗುಣಗಳು ಇದ್ದರೆ ಹೇಗಿರುತ್ತೆ ಅಂತ ನೋಡ್ಕೊಳ್ಳಿ. ಈಗ ನಡೆ, ಅವರ ಆ್ಯಟಿಟ್ಯೂಡ್ ಹೇಗಿತ್ತು, ಮನಸ್ಸು ಹೇಗಿತ್ತು, ಬುದ್ಧಿ ಹೇಗಿತ್ತು, ದೇಹ ಹೇಗಿತ್ತು ನೋಡಿದ್ವಿ. ಈಗ ಅವರ ಆ್ಯಟಿಟ್ಯೂಡ್, ಅವ್ರ ನಡೆಗಳು ಹೇಗಿತ್ತು ಅಂತ ನೋಡೋಣ. ಗುಣವಂತರೊಡನೆ ಬೆರೀತಾ ಇದ್ರು. ವೆರಿ ಇಂಪಾರ್ಟೆಂಟ್. ಅವರು ಆಯ್ಕೆ ಮಾಡ್ಕೊಳ್ತಾ ಇದ್ದಂಥ ಸರೌಂಡಿಂಗ್ ಏನಿದೆ, ಗುಣವಂತರ ಜೊತೆಗೆ ಮಾತ್ರ ಅವರು ಬೆರೀತಾ ಇದ್ರು. ನಾವು ಹೆಂಗೆ ಅಂದರೆ ನಮ್ಮ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗದೆ ಇರೋರ ಜೊತೆಗೆಲ್ಲ ಫ್ರೆಂಡ್ ಮಾಡ್ತೀವಿ. ಅದಕ್ಕೆ ಹೇಳ್ತಾರೆ ನೋಡಿ, ಸಾಧ್ಯ ಆದರೆ ನಾವು ಒಳ್ಳೆಯವರ ಸಂಘ ಮಾಡೋದ್ರಿಂದ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ಇದೆ ಅಲ್ವಾ, ಸರ್ವಜ್ಞ ಹೇಳಿರೋದು. ಹಾಗೆ ಇವರು ಇದನ್ನೆಲ್ಲ ಸರ್ವಜ್ಞ ಇವಾಗ ಹೇಳಿ ಅಂದರೆ ಅವ್ರು ಹೇಳಿದ್ದಾರೆ, ಆದರೆ ರಾಮ ಅದನ್ನು ಗುಣವನ್ನು ಅಳವಡಿಸ್ಕೊಂಡ್ಬಿಟ್ಟು ಅವರು ಬರೀ ಈ ಥರದ ಒಂದು ಯಾರೆಲ್ಲ ಇರ್ತಾರೆ ಈ ಗುಣಗಳನ್ನು ಅಳವಡಿಸ್ಕೊಂಡಿರ್ತಾರೆ, ಸೊ ಆ ಥರ ಗುಣವಂತರ ರೊಡನೆ ಅವರು ಬೆರೀತಾ ಇದ್ರು. ಹಾಗೆ ತಿಳಿದವರೊಡನೆ ಅವರು ಒಡನಾಟ ಇಟ್ಕೊಂಡಿದ್ರು, ಯಾರು ತಿಳ್ಕೊಂಡಿದ್ದಾರೆ ಅವ್ರ ಜೊತೆಗೆ ಒಡನಾಟ ಇಟ್ಕೊಂಡಿದ್ರು. ಹಾಗೆ ವಯೋವೃದ್ಧರ ಜೊತೆ ಮಾತಾಡ್ತಾ ಇದ್ರು, ವಯಸ್ಸಾಗಿರೋರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು, ಅವರ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾ ಇದ್ರು. ಧನುರ್ವಿದ್ಯೆಯೂ ಗೊತ್ತಿತ್ತು, ಸಜ್ಜನರ ಸಂಘದಲ್ಲಿ ಯಾವಾಗಲೂ ಇರ್ತಾ ಇದ್ರು, ಬ್ರಹ್ಮಜ್ಞಾನಿಗಳ ಸಹವಾಸನ ಮಾಡ್ತಾ ಇದ್ರು. ಈ ಎಲ್ಲ ತರಹದ ಹಿರಿಯರನ್ನು ಗೌರವಿಸ್ತಾ ಇದ್ರು, ನಿಯಮ ಹಾಕಿಕೊಂಡು ಅದರಂತೆ ನಡೀತಾ ಇದ್ರು. ನಮಗೆ ರೆಡ್ ಸಿಗ್ನಲ್ ಇದ್ದರೆ ಸ್ಟಾಪ್ ಮಾಡಬೇಕು, ಟೂ ವೀಲರ್ ಹೆಲ್ಮೆಟ್ ಹಾಕಬೇಕು, ಕಾರು ಬೆಲ್ಟ್ ಹಾಕಬೇಕು ಅನ್ನೋದು ಕಾನೂನು ಮಾಡಿರೋದಕ್ಕೆ ನಾವು ಫಾಲೋ ಮಾಡ್ತಾ ಇದ್ದೀವಿ. ಅದು ಕೂಡ ಪೊಲೀಸವ್ರು ಬಂದಾಗ ಮಾತ್ರ. ಅದೆಲ್ಲ ಮಾಡಿರೋದು ನನ್ನ ಒಳ್ಳೆಯದಕ್ಕೆ ಅನ್ನೋ ನಿಯಮನ ನಾವು ಫಾಲೋ ಮಾಡಲ್ಲ. ಆದರೆ ರಾಮ ಅವರ ನಿಯಮವನ್ನು ಯಾವುದೋ ಕಾನೂನು ಹಾಕ್ಕೊಟ್ಟು ಮಾಡಿಸೋದಲ್ಲ, ಯಾರೂ ನೋಡ್ತಾ ಇಲ್ಲ ಅಂತ ಮಾಡೋದಲ್ಲ, ಅವರ ನಿಯಮವನ್ನು ಅವರೇ ಹಾಕ್ಕೊಂಡಿದ್ರು ಸರಿಯಾಗಿ, ಆ ನಿಯಮದಂತೆ ಅವರು ನಡೀತಾ ಇದ್ರು. ಹಾಗಾಗಿ ಆ ಕಡೆ ಈ ಕಡೆ ಹೋಗ್ತಾ ಇರಲಿಲ್ಲ, ವಿಚಲಿತ ಆಗ್ತಾ ಇರಲಿಲ್ಲ. ನಮಗೆ ನಾವೇ ಒಂದು ರೂಲ್ನ ಮಾಡಿಕೊಂಡು, ಅಂದರೆ ರಾಂಗ್ ರೂಲ್ ಅಲ್ಲ, ರಾಮನ ಹಾಗೆ ಜ್ಞಾನವನ್ನು ನಾವು ತಗೊಳ್ತಾ ಆ ರೂಲ್ ನಾವು ಜೀವನದಲ್ಲಿ ನಿಯಮನ ಮಾಡ್ಕೊಂಡು ಬದುಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಆ ಪ್ರೀತಿ, ವಿಶ್ವಾಸ, ಕ್ಷಮೆ, ಧೈರ್ಯ, ಆತ್ಮವಿಶ್ವಾಸ ಎಲ್ಲದರಲ್ಲೂ ಕೂಡ ಬ್ಯಾಲೆನ್ಸ್ಡ್ ಆಗಿರ್ಬೋದು ಅಲ್ವಾ? ಯಶಸ್ಸು ಕೊಡದ ಯಾವ ಕ್ರಿಯೆಯಲ್ಲಿಯೂ ತೊಡಗುತ್ತಿರಲಿಲ್ಲ. ಅಂದರೆ ಯಶಸ್ಸು, ಸಕ್ಸಸ್ ಅಂತ ಏನು ಅವ್ರಿಗೆ ಕೊಡಲ್ಲ, ಯಶಸ್ಸು ಅನ್ನೋದು ಸಿಗಲ್ವಾ, ಆ ಥರದ ಕಡೆ ಅವ್ರಿಗೆ ಗಮನ ಹೋಗ್ತಾನೆ ಇರಲಿಲ್ಲ. ಅಂದರೆ ನಾವು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವಿ ಅಲ್ವಾ? ನಾನು ಯಾವಾಗಲೂ ಹೇಳೋದಿಷ್ಟೇ, ನಾವೇನಾದರೂ ಕೆಲಸ ಮಾಡ್ತಿದ್ದೀವಿ ಅಂದರೆ ಈ ಕೆಲಸ ಉಪಯೋಗಕ್ಕೆ ಬರುತ್ತಾ, ಈ ಕೆಲಸ ನನ್ನ ಜೀವನಕ್ಕೆ ಒಳ್ಳೇದಾ? ಹಾಗೆ ನಾವು ಯಾರ ಜೊತೆನಾದ್ರು ಯಾರ ಬಗ್ಗೆನಾದ್ರು ಮಾತಾಡ್ತಿದ್ದೀವಿ ಅಂದರೆ ಈ ಮಾತು ನನಗೂ ಹೇಳ್ತಾ ಇರೋರ್ಗೂ ಏನಾದರೂ ಯೂಸ್ ಇದೆಯಾ ಅಂತ ಚೆಕ್ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇರ್ತೀನಿ. ಇಲ್ಲ ಅನ್ಸಿದ್ರೆ ಮಾತಾಡೋಕ್ಕೆ ಹೋಗಬೇಡಿ ಅಂತ. ನಿಜವಾಗ್ಲೂ ಅಲ್ಲಿ ಜ್ಞಾನ ಸಂಪಾದನೆ ಆಗುತ್ತೆ, ನಾಲೆಜ್ ಎಕ್ಸ್ಚೇಂಜ್ ಆಗುತ್ತೆ ಅಂದರೆ ಮಾತ್ರ ನಾವು ಮಾತಾಡಬೇಕು. ಹಾಗೆ ಯಾವುದರಲ್ಲಿ ಯಶಸ್ಸು ಸಿಗಲ್ಲ ಅಂತ ರಾಮನಿಗೆ ಗೊತ್ತಿರುತ್ತೆ, ಅಂಥ ವಿಚಾರಗಳಿಗೆ ಅವ್ರು ಹೋಗ್ತಾನೆ ಇರಲಿಲ್ಲ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಸುಮ್ಮನೆ ಯಶಸ್ಸು ಸಿಗದೇ ಇರೋ ವಿಚಾರಗಳಲ್ಲೇ ಜಾಸ್ತಿ ತಲೆ ಕೆಡ್ಸ್ಕೊಂಡಿದ್ದೀವಿ, ಆಮೇಲೆ ಜೀವನದಲ್ಲಿ ಯಶಸ್ಸು ಸಿಕ್ಕಿಲ್ಲ ಅಂತ ಒದ್ದಾಡ್ತಾ ಇದ್ದೀವಿ. ಇಷ್ಟು ವಿಚಾರದಲ್ಲಿ ಎಷ್ಟು ಕಲಿಬೋದಲ್ವ ಅವರ ನಡೆಯಲ್ಲಿ ಇರುವಂಥದ್ದು. ಹಾಗೆಯೇ ನಾನು ರೀಸೆಂಟಾಗಿ ನನ್ನ ಫ್ರೆಂಡ್ ಜೊತೆ ಒಬ್ಬರ ಹತ್ರ ಮಾತಾಡ್ತಾ ಇದ್ದೆ. ಅವಾಗ ಹೇಳ್ತಾ ಇದ್ದೆ, ನನ್ನ ಕೆಲವು ಫ್ರೆಂಡ್ಸ್ಗಳು ಅವರವರು ಟ್ರಿಪ್ ಹೋಗ್ತಾರೆ, ನನ್ನನ್ನು ಕರೆಯಲ್ಲ. ಓಕೆ, ನೋ ಪ್ರಾಬ್ಲಮ್. ಆದರೆ ನನಗೆ ಮೊನ್ನೆ ಒಂದು ಮಾತಾಡ್ತಾ ನಂಗೆ ಅನಿಸ್ತು, ಏನಂದರೆ ನಮ್ಮ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗೋರ ಜೊತೆ ನಾವು ಹೋಗಬೇಕು, ಎಲ್ಲರ ಜೊತೆನೂ ಹೋಗೋದು ಅಲ್ಲ ಅಂತ ನನಗೂ ಸೆನ್ಸ್ ಆಯಿತು. ಓಕೆ, ಆ್ಯಂಡ್ ಈಗ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ, ಅವ್ರು ಹೇಳಿದ್ರಲ್ಲ ಬ್ರಹ್ಮಜ್ಞಾನಿಗಳ ಸಹವಾಸ ಮಾಡ್ತಾಯಿದ್ರು, ಇವೆಲ್ಲ ಇದೆಯಲ್ಲ, ಇವ್ಯಾವೂ ಮಾಡ್ತಿರ್ಲಿಲ್ಲ ನಾನು. ಆದರೆ ಈಗ ನನಗಿರುವಂತಹ ಫ್ರೆಂಡ್ಸ್ಗಳು ಯಾರಿದ್ದಾರೆ, ಫ್ರೆಂಡ್ಸ್ ಅಂದರೆ ಏಜ್ ಆಗಿರೋರು, ಆಥರ್ಸ್ಗಳ ಜೊತೆ ಮಾತಾಡ್ತಿರ್ತೀನಿ, ಅವರ ಮುಂದಿನ ಬರವಣಿಗೆಗಳ ಬಗ್ಗೆ ಮಾತಾಡ್ತಾ ಇರ್ತೀನಿ. ಹಾಗೆ ಏನು ಹಣಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಚೆನ್ನಾಗಿ ಕಲ್ತಿದ್ದಾರೆ ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ. ಸೊ ನಾವು ಈ ರೀತಿ ಒಳ್ಳೆಯ ಒಂದು ಜ್ಞಾನಿಗಳ ಜೊತೆ ಮಾತಾಡ್ತಿದ್ರೆ ನಮ್ಗೆ ಜ್ಞಾನ ಹೆಚ್ಚಾಗುತ್ತೆ. ನಾವು ಯಾವ ಸರೌಂಡಿಂಗಲ್ಲಿ ಇರ್ತೀವಿ ಹಾಗೆ ಆಗ್ಬಿಡ್ತೀವಿ. ಆದರೆ ಆ ಸರೌಂಡಿಂಗಲ್ಲಿ ಇರೋದಕ್ಕೆ ನಾವು ಹಂಗೆ ಆಗಲ್ಲ, ಸರೌಂಡಿಂಗ್ ಆಯ್ಕೆ ಕೂಡ ನಮ್ಮ ಕೈಯಲ್ಲೇ ಇರುತ್ತೆ. ಅದನ್ನು ರಾಮ ಸರಿಯಾಗಿ ಮಾಡ್ಕೊಂಡಿದ್ರು. ಓಕೆ, ಇದನ್ನು ನಾವು ನೋಡಬೇಕು. ಎಲ್ಲಿ ಯಾವಾಗ ಏನನ್ನು ಮಾಡಬೇಕು ಏನನ್ನು ಮಾಡಬಾರ್ದು ಅನ್ನೋ ಅರಿವಿತ್ತು. ಹಾಗೆ ರಹಸ್ಯಗಳನ್ನು ಕಾಪಾಡ್ತಾ ಇದ್ರು, ಮಂತ್ರಾಲೋಚನೆಗಳ ರಹಸ್ಯವನ್ನು. ನಾವು ಒಂದು ಸೀಕ್ರೆಟ್ ಅಂತ ನಮ್ಮೊಳಗಡೆ ಇಟ್ಕೊಂಡ್ರೆ ಅದನ್ನ ಇರಾ ಬರೋರಿಗೆಲ್ಲ ಹೇಳ್ಕೊಂಬಂದ್ಬಿಟ್ಟಿರ್ತೀವಿ. ಆದರೆ ರಾಮ ರಹಸ್ಯ ಅಂತ ಬಂದಾಗ ಅದನ್ನು ಅಷ್ಟೇ ನಿಷ್ಠೆಯಿಂದ ಕಾಪಾಡ್ತಾ ಇದ್ರು. ಏನು ಸಹಾಯಕರನ್ನು, ಅವರ ಜೊತೆಗೆ ಸಹಾಯ ಮಾಡ್ತಾ ಇದ್ದಂಥವ್ರನ್ನ ಅವ್ರು ಯಾವಾಗಲೂ ಉಳಿಸ್ಕೊಳ್ಳೋದ್ರ ಕಡೆಗೆ ಗಮನ ಕೊಡ್ತಾಯಿದ್ರು. ನಾವು ಬೆಳಿಬೇಕು ಅಂದರೆ ನಮ್ಮ ಬೆಳವಣಿಗೆ ಹಿಂದೆ ನಮ್ಮ ಕುಟುಂಬ, ನಮ್ಮ ಟೀಮು, ನಮ್ಮ ಬಿಸ್ನೆಸ್ ಎಂಪ್ಲಾಯೀಸು ಎಲ್ಲರೂ ಕಾರಣ ಆಗಿರ್ತಾರೆ. ಅವರೆಲ್ಲರನ್ನೂ ಉಳಿಸ್ಕೊಳ್ಳೋದ್ರ ಕಡೆಗೆ ರಾಮ ಕೆಲಸ ಮಾಡ್ತಾಯಿದ್ರು. ನಾವು ಹೆಂಗೆ ಅಂದರೆ ಹೋಗು ಬೇಕಾದ್ರೆ ಇನ್ನೊಬ್ಬರು ಬರ್ತಾರೆ ಅನ್ನೋ ಥರ ಎಷ್ಟು ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ ಅಲ್ವಾ. ಅದಕ್ಕೆ ನಾವು ಏನು ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅಂತೀವಲ್ಲ, ಹಂಗಿರ್ತೀವಿ. ಆದರೆ ರಾಮ ಅವರ ಜೊತೇಲಿ ಅವ್ರಿಗೆ ಸಹಾಯ ಮಾಡ್ತಿದ್ದವ್ರಿಗೆ ಫಸ್ಟು ಪ್ರಿಯಾರಿಟಿ ಕೊಡ್ತಾಯಿದ್ರು. ಅವರಿಗೆ ಸಿಟ್ಟು ಬಂದಾಗ ಸಂತಸವಾದರೂ ಅದನ್ನು ವ್ಯಕ್ತ ಮಾಡ್ತಾ ಇರಲಿಲ್ಲ. ಸಿಟ್ಟು ಬಂದಾಗಲೂ ಕೂಡ ಖುಷಿ ಆದರೂ ಕೂಡ ಅದನ್ನು ಹೇಗೆ ಬೇಕು ಹಾಗೆ ಓವರ್ ಎಕ್ಸೈಟ್ಮೆಂಟ್ ಆಗ್ತಾ ಇರಲಿಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋದನ್ನು ಕಲ್ತಿದ್ರು. ಓಕೆ, ಅವರಿಗೆ ದೃಢವಾದ ಭಕ್ತಿ ಇತ್ತು. ಕೆಡುಕರನ್ನು ಹತ್ತಿರಕ್ಕೆ ಬಿಟ್ಕೊಳ್ತಿರ್ಲಿಲ್ಲ. ನೋಡಿದ್ರ, ರಾಮ ಅಂದ ತಕ್ಷಣ ನಾವು ಹಂಗಿದ್ಬಿಟ್ರೆ ಜನ ನಮ್ಮನ್ನು, ಈಗ ನಾವು ರಾಮನ್ ಥರ ಇದ್ಬಿಟ್ರೆ ಜನ ಹತ್ಬಿಟ್ಟು ಕುಣಿತಾರೆ ಅಂತಾರಲ್ಲ, ಸೀನೇ ಇಲ್ಲ. ರಾಮ ಕೆಟ್ಟದ್ದು ಮಾಡೋರ್ನ ಅವ್ರ ಹತ್ರಕ್ಕೂ ಸುಳಿಸ್ಕೊಳ್ತಾ ಇರಲಿಲ್ಲ. ಹಾಗೇ ಜೀವನದಲ್ಲಿ ಕೆಟ್ಟದ್ದು ಮಾಡೋಕ್ಕೆ ಬಂದವ್ರನ್ನ ಅವ್ರು ಹೇಗೆ ಫೇಸ್ ಮಾಡಿದ್ರು ಅನ್ನೋದನ್ನು ನಾವು ನೋಡಿದ್ದೀವಿ. ಆದರೆ ಅವರಾಗ ಅವರೇ ಇವ್ರು ಕೆಟ್ಟೋರು ಅಂತ ಅಂದರೆ ಅವ್ರನ್ನ ಅವ್ರ ಹತ್ರಕ್ಕೆ ಬಿಟ್ಕೋತಾ ಇರಲಿಲ್ಲ ಅಂತ. ಓಕೆ, ಕೆಡುಕರನ್ನು ಅವ್ರ ಹತ್ರಕ್ಕೆ ಬಿಟ್ಕೋತಿರ್ಲಿಲ್ಲ. ಜಾಣ್ಮೆ ಅಲ್ವಾ ಇದು.
ತುಂಬ ಇಂಪಾರ್ಟೆಂಟ್ ಏನು ಗೊತ್ತಾ? ಸೋಮಾರಿ ಅಂತೂ ಆಗೇ ಇರಲಿಲ್ಲ. ಅವ್ರು ಸೋಮಾರಿಯಿಂದ ಇರಲೇ ಇಲ್ಲ. ಸೋಮಾರಿತನದಿಂದ ಯಾವಾಗಲೂ ಕೂಡ ಅಜಾಗರೂಕತೆಯಿಂದ ಕೂಡ ಅವ್ರು ಇರ್ತಾ ಇರಲಿಲ್ಲ. ಯಾವಾಗಲೂ ಜಾಗೃತವಾಗಿರ್ತಾ ಇದ್ರು. ಆತ್ಮೀಯರನ್ನು ಸಂಪಾದಿಸ್ತಾ ಇದ್ರು, ಒಳ್ಳೊಳ್ಳೆ ಆತ್ಮೀಯರನ್ನು ಸಂಪಾದಿಸ್ತಾ ಇದ್ರು. ಅವ್ರಿಗೂ ಕೂಡ ಸೂಕ್ತ ಸಮಯವನ್ನು ಕೊಡ್ತಾ ಇದ್ರು, ಸೂಕ್ತವಾದ ಸಹಾಯವನ್ನು ಮಾಡ್ತಾ ಇದ್ರು. ನಮ್ಮ ಜೊತೆ ಆತ್ಮೀಯರು ಅಂತ ಇರ್ತಾರಲ್ಲ, ಅವ್ರಿಗೂ ಇಷ್ಟೆಲ್ಲ ಅವರು ಜೀವನದಲ್ಲಿ ಆ ಕಲಿಕೆಯಲ್ಲಿ ತೊಡಗಿದ್ರೂ ಸಹ, ನಮ್ಮ ಲ್ಯಾಂಗ್ವೇಜಲ್ಲಿ ಹೇಳೋದಾದರೆ ಬ್ಯುಸಿ ಶೆಡ್ಯೂಲಲ್ಲೂ ಸಹ ಅವರ ಆತ್ಮೀಯರಿಗೆ ಸೂಕ್ತವಾದ ಸಮಯ ಕೊಡ್ತಾಯಿದ್ರು. ಸುಮ್ಮನೆ ಸಮಯ ಅಲ್ಲ, ಸೂಕ್ತವಾದ ಸಮಯ, ಸೂಕ್ತವಾದ ಸಹಾಯವನ್ನು ಮಾಡ್ತಾಯಿದ್ರು. ಒಳ್ಳೆಯವರನ್ನು ರಕ್ಷಿಸ್ತಾ ಇದ್ರು, ಕೆಡುಕರನ್ನು ಶಿಕ್ಷಿಸುವ ವಿಷಯದಲ್ಲೂ ನ್ಯಾಯವಾಗಿದ್ದರು. ಗೊತ್ತಾಯ್ತಾ? ಅಂದರೆ ಒಳ್ಳೆಯವ್ರನ್ನ ರಕ್ಷಿಸ್ತಾ ಇದ್ರು, ಕೆಟ್ಟದು ಅಂತ ಬಂದಾಗ ಅದನ್ನು ಶಿಕ್ಷೆ ಕೊಡೋಕ್ಕೂ ಇವರು ರೆಡಿ ಇದ್ದರು. ಸೊ ಅರ್ಥ ಧರ್ಮಗಳಿಗೆ ಅನುಸಾರವಾಗಿ ಸುಖ ಅನುಭವವನ್ನು ಮಾಡ್ತಾಯಿದ್ರು. ಸುಖನೇ ಬೇಕು ಅಂತ ಅಲ್ಲ, ಅದು ಧರ್ಮದ ಪ್ರಕಾರ ಏನು ಸುಖವನ್ನು ನಾನು ಅನುಭವಿಸ್ಬೇಕು ಅದನ್ನು ಅವರು ಅನುಭವಿಸ್ತಾ ಇದ್ರು. ಓಕೆ, ಅವರು ಯಾರೊಬ್ಬರನ್ನು ಅವಮಾನಿಸ್ತಾ ಇರಲಿಲ್ಲ. ಅವರು ಕೆಟ್ಟವರಾಗಲಿ ಯಾರೇ ಆಗಲಿ ಅವಮಾನ ಮಾಡ್ತಿರ್ಲಿಲ್ಲ. ಅಂದರೆ ಒಂದು ಧರ್ಮ ಅಂತ ಇರುತ್ತೆ ಅಲ್ಲ, ಆ ಧರ್ಮವನ್ನು ಈಗ ಶಾಸ್ತ್ರ ಅಂತೀವಿ, ಕೆಲವು ಶಾಸ್ತ್ರಗಳಲ್ಲಿ ಧರ್ಮನೇ ಇರುತ್ತೆ. ಸೊ ಆ ಧರ್ಮವನ್ನು ಫಾಲೋ ಮಾಡಿದ್ರೆ ಸಾಕು, ನಾವು ಯಾರಿಗೂ ಅನ್ಯಾಯ ಮಾಡೋಕ್ಕಾಗಲ್ಲ, ನಾವು ಅದನ್ನು ಬಿಟ್ಟು ಬದುಕ್ತಾ ಇರ್ತೀವಿ. ಸೊ ಈ ಎಲ್ಲ ಗುಣಗಳು ರಾಮನಲ್ಲಿ ಇರೋದಕ್ಕೆ, ಅಂದರೆ ಅವರ ಒಂದು ಮನಸ್ಸು, ಅವರ ಬುದ್ಧಿ, ಅವರ ದೇಹ, ಅವರ ನಡೆ, ಇದೆಲ್ಲ ಇರೋದಕ್ಕೆ ದಶರಥನಿಗೆ ಇವರೇ ರಾಜನಾಗಬೇಕು ಅಂತ ಅನಿಸಿದ್ದು ಅಂತ. ಈಗ ಈ ಎಲ್ಲ ಗುಣಗಳು ಫಿಸಿಕಲ್ ಬಾಡಿ ಚೆಕ್ ಮಾಡಿ, ಮೆಂಟಲ್ ಸ್ಟೇಟಸ್ ಚೆಕ್ ಮಾಡಿ, ಎಮೋಷ್ನಲ್ ಚೆಕ್ ಮಾಡಿ, ಚೆಕ್ ಮಾಡ್ಕೊಳ್ಳಿ ನಾವು ಹೇಗಿದ್ದೀವಿ ಅಂತ. ಇಷ್ಟೇನಾ ರಾಮನ್ ಗುಣ? ಇನ್ನೂ ಇಲ್ಲ. ಇನ್ನು ಮಿಕ್ಕಿದ್ದು ಯಾವ್ಯಾವುದು, ಯಾವ್ಯಾವುದ್ರಲ್ಲಿ ಅವ್ರು ಹೇಗಿದ್ರು ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಸೊ ಈಗ ಈ ಗುಣಗಳು ನಮ್ಮ ಹತ್ರ ಎಷ್ಟಿದೆ, ಎಷ್ಟು ಇಲ್ಲ, ಯಾವ್ಯಾವ ಪರಿಸ್ಥಿತಿಯಲ್ಲಿ ಇಲ್ಲ, ಯಾವಾಗ ಯಾವಾಗ ನಾವು ಹೆಂಗಿರ್ತೀವಿ ಅಂತ ರಾಮನ ಜೊತೆಗೆ ಕಾಂಪಿಟೇಷನ್ ಮಾಡೋದಾದರೆ ಸೋಲೋರ್ ಜೊತೆಗೆ ಕಾಂಪಿಟೇಷನ್ ಮಾಡೋದಲ್ಲ, ಗೆಲ್ಲೋರ್ ಜೊತೆಗೆ ಕಾಂಪಿಟೇಷನ್ ಮಾಡಬೇಕು. ಹಾಗೆ ನಾವು ರಾಮನ ಜೊತೆ ಕಾಂಪಿಟೇಷನ್ ಮಾಡೋದಲ್ಲ, ರಾಮನಿಂದ ಇನ್ಸ್ಪೈರ್ ಆಗೋಣ, ರಾಮನಿಂದ ಮೋಟಿವೇಟ್ ಆಗೋಣ. ರಾಮನ ಗುಣಗಳನ್ನು ನಮ್ಮ ಜೀವನದಲ್ಲಿ ನಾವು ಕಂಪೇರ್ ಮಾಡ್ತಾ ಹೋಗೋಣ. ಎಲ್ಲೆಲ್ಲಿ ನಾವು ಹೇಗೆ ಬದುಕ್ತಿದ್ದೀವಿ ತಿದ್ದುಕೊಳ್ಳೋಕ್ಕೆ ಸಾಧ್ಯ ಇದೆ ಅಲ್ವಾ? ನಾನು ಹೇಳ್ತಿರೋದು ಎಲ್ಲ ಅಂತ ಗೊತ್ತಿಲ್ಲ, ಯಾಕಂದರೆ ಓ ರಾಮನ್ ಥರ ಆಗ್ಬಿಡತ್ತಾ ಅಂತ ನಿಮಗೆ ಪ್ರಶ್ನೆ ಬರಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಸಾಧ್ಯ ಇದೆ ಹಾಗೂ ಬದುಕಕ್ಕೆ. ಇನ್ ಕೇಸ್ ಹಾಗೆ ಬದುಕಕ್ಕೆ ಆಗಿಲ್ಲ ಅಂದರೂ ಕೂಡ 1% ಆದರೂ ನಾವು ಇವ್ರ ಗುಣಗಳನ್ನ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಹೇಗಿರುತ್ತೆ ಯೋಚನೆ ಮಾಡಿ. ಆ್ಯಂಡ್ ನಾಳೆ ಇನ್ನು ಮಿಕ್ಕಂಥ ವಿಚಾರಗಳನ್ನು ಮಾತಾಡ್ತೀನಿ. Thank you.